ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಸ್ ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ನಮ್ಮ ನಗಲಿದಂಥ ಹಿರಿಯ ಸಾಹಿತಿ ಹಾಗೂ ಹಿರಿಯ ಜೀವ ದಿವಂಗತ ಭೈರಪ್ಪನವರಿಗೆ ನಮ್ಮ ಚಾನಲ್ ವತಿಯಿಂದ ನಮನಗಳು. ಪ್ರಿಯ ವೀಕ್ಷಕರೇ, ಈ ದೇಶಕ್ಕಾಗಿ, ಈ ನಾಡಿಗಾಗಿ ದುಡಿದಂಥ, ಜೀವ ತೆತ್ತಂಥ, ರಕ್ತ ಬಲಿದಾನ ಮಾಡಿದಂಥ ಮಹನೀಯರು ಬೇಕಾದಷ್ಟು ಜನ ಇದ್ದಾರೆ. ಇವತ್ತು ಅವರ ಹೆಸರು ಮೂಲೆ ಗುಂಪಾಗಿ ಹೋಗಿದೆ, ಮರ್ತೇ ಬಿಟ್ಟಿದ್ದಾರೆ ಅವರನ್ನು. ಅವರನ್ನು ಮರೆಯದೆ ಎಲ್ಲರ ಮನದಲ್ಲಿ ಅವರು ಇರಬೇಕು ಅಂದರೆ ಅದಕ್ಕೆ ಇರುವುದೇನಪ್ಪ ಅಂದರೆ ಅವರ ಸವಿನೆನಪು. ಸವಿನೆನಪು ಇರಬೇಕಾದ್ರೆ ಏನು ಮಾಡಬೇಕು? ಅವರ ಹೆಸರಿನಲ್ಲಿ ಒಂದು ಪಾರ್ಕ್ ಆಗಿರ್ಬೋದು, ಒಂದು ಬಸ್ಸು ನಿಲ್ದಾಣ ಆಗಿರ್ಬೋದು, ಒಂದು ರಸ್ತೆ ಆಗಿರ್ಬೋದು, ಇಲ್ಲ ಅವರ ಹೆಸರಿನಲ್ಲಿ ಒಂದು ಸರ್ಕಾರಿಯ ಕಟ್ಟಡಗಳಾಗಿರ್ಬೋದು ನಿರ್ಮಾಣ ಆಗಿದ್ದೇ ಆದರೆ ಪ್ರತಿಯೊಬ್ಬರ ಮನದಲ್ಲಿನೂ ಅವರ ಹೆಸರು ನಿರಂತರವಾಗಿರುತ್ತೆ. ಇವತ್ತು ಉದಾಹರಣೆಗೆ ನಮ್ಮ ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಕೆಲವರ ಹೆಸರು ಅಚ್ಚಳಿಯದೆ ಉಳಿಯೋಕ್ಕೆ ಕಾರಣ ಏನಂದರೆ ಅವರ ಪುತ್ಥಳಿಗಳು, ಅವರ ಹೆಸರುಗಳು ರಸ್ತೆಗೆ, ಕಟ್ಟಡಕ್ಕೆ, ಪಾರ್ಕ್ಗಳಿಗೆ, ಸರ್ಕಲ್ಗಳಿಗೆ ಇಟ್ಟಿರ್ತಕ್ಕಂಥ ಹೆಸರುಗಳು. ಅದೇ ರೀತಿ ನಮ್ಮ ನಾಡಿಗೆ ಅಪಾರ ಕೊಡುಗೆ ಕೊಟ್ಟಂಥ ಸಾಹಿತಿಗಳು, ಕವನ, ಕಾದಂಬರಿ, ಪದ್ಯಗಳು, ಪಾಠಗಳನ್ನು ಬರೆದಂತಹ ಅನೇಕ ಸಾಹಿತಿಗಳು ಇದ್ದಾರೆ. ಕೆಲವರ ಹೆಸರುಗಳಂತೂ ಅವರ ಕಾದಂಬರಿಗಳು ಎಷ್ಟೋ ಸಿನಿಮಾಗಳಾಗಿದ್ದರೂ ಸಹ, ಚಲನಚಿತ್ರ ಆಗಿದ್ದರೂ ಕೂಡ ಆ ಚಲನಚಿತ್ರಗಳು ಜಯಬೇರಿ ಹೊಡೆದರೂ ಸಹ ಅಂಥ ಕಾದಂಬರಿಕಾರರ ಹೆಸರುಗಳು ಹೇಳಕ್ಕೆ ಹೆಸರಿಲ್ಲಂದೇ ನಶಿಸಿ ಹೋಗಿದೆ. ಅದರಿಂದ ಉದ್ಯಾನವನಗಳಿಗೆ, ರಸ್ತೆಗಳಿಗೆ, ಬಸ್ ಸ್ಟಾಪ್ಗಳಿಗೆ, ಇಲ್ಲ ಸರ್ಕಾರಿ ಬಸ್ಸುಗಳ ಮೇಲೆ ಅವರ ಹೆಸರುಗಳನ್ನು ಇಟ್ಟಿದ್ದೇ ಆದರೆ ಈಗಿನ ಪೀಳಿಗೆಯವ್ರಿಗೂ ಸಹ ಮುಂದಿನ ಪೀಳಿಗೆಗೂ ಸಹ ಅವರ ಹೆಸರು ಅಚ್ಚಳಿಯದೆ ಉಳಿತದೆ. ಅದನ್ನು ಬಿಟ್ಟು ಇಂಗ್ಲೀಷ್ ಹೆಸರುಗಳನ್ನು ಇಟ್ಟರೆ ಇಂಗ್ಲೀಷ್ ಹೆಸರುಗಳನ್ನು ಇಟ್ಟರೆ ಯಾವ ನ್ಯಾಯ? ಅದು ಈ ದೇಶಕ್ಕೆ, ಈ ನಾಡಿಗೆ ಕೊಟ್ಟಂಥ ಕೊಡುಗೆ ಆಗುತ್ತಾ? ಇಷ್ಟು ಜನ ಕಲಾವಿದರಿದ್ದಾರೆ, ಎಷ್ಟು ಜನ ಈ ನಾಡಿಗೆ, ಈ ದೇಶಕ್ಕೆ ಪ್ರಾಣ ತ್ಯಾಗ ಮಾಡ್ದಂತಿದ್ದಾರೆ, ವೀರ ವನಿತೆಯರಿದ್ದಾರೆ, ಇನ್ನು ಸಾಹಿತಿಗಳು. ಈಗ ಉದಾಹರಣೆಗೆ ಈಗ ದಿವಂಗತ ಭೈರಪ್ಪನವರು ಕೇಂದ್ರ ಸರ್ಕಾರದಲ್ಲಿ ಸಹ ಗುರುತಿಸಿಕೊಂಡಿದ್ದಾರೆ, ಅಲ್ಲಿಯೂ ಸಹ ಉನ್ನತವಾದ ಪ್ರಶಸ್ತಿಗೆ ಭಾಜನವಾಗಿದ್ದಾರೆ. ಅದರಿಂದ ಇವರ ಹೆಸರು ಅಚ್ಚಳಿಯದೆ ಉಳಿಬೇಕು ಅಂದರೆ ಕರ್ನಾಟಕದ ರಾಜ್ಯದ ಜಿಲ್ಲೆಗಳಾಗಿರ್ಬೋದು, ಇಲ್ಲ ಮಹಾನಗರ ಎನ್ನಿಸಿಕೊಂಡಿರ್ತಕ್ಕಂಥ ಬೃಹತ್ ಬೆಂಗಳೂರಿನಲ್ಲಿ ಆಗಿರ್ಬೋದು, ಬೇಕಾದಷ್ಟು ರಸ್ತೆಗಳಿದೆ, ಉದ್ಯಾನವನಗಳಿದೆ, ಬಸ್ ನಿಲ್ದಾಣಗಳಿದೆ. ಇವರ ಹೆಸರನ್ನು ನಾಮಕರಣ ಮಾಡೋದ್ರೊಂದಿಗೆ ಇವರ ಹೆಸರನ್ನು ಅಚ್ಚಳಿಯದೆ ಉಳಿಸಬೇಕಾಗಿರೋದು ಕರ್ನಾಟಕದ ಭೈರಪ್ಪನವರ ಕಾದಂಬರಿಗಳನ್ನು, ಕತೆಗಳನ್ನು ಓದಿದಂಥ ಅಭಿಮಾನಿಗಳಿಗೆ ಸೇರ್ತಕ್ಕಂಥದ್ದಾಗಿದೆ. ಅದರಿಂದ ಸರ್ಕಾರದ ಸಚಿವರುಗಳು, ಶಾಸಕರುಗಳು, ಅಭಿಮಾನಿಗಳು ಈ ಒಂದು ಘನ ಕಾರ್ಯವನ್ನು ಮಾಡಬೇಕಾಗಿದೆ. ಅಂತ್ಯಕ್ರಿಯೆ ಮುಗಿಸ್ಬಿಟ್ಟು ಕೈ ತೊಳ್ಕೊಳ್ಳೋದೊಂದೇ ಕೆಲಸ ಅಲ್ಲ.
ಅವರ ಹೆಸರು ಉಳಿಬೇಕು. ಇವತ್ತು ಹಲವಾರು ಕಲಾವಿದರ ಹೆಸರು ಅಚ್ಚಳಿಯದೆ ಉಳಿತಕ್ಕಂಥ ಕೆಲಸ ಆಗಿದೆ. ಅದು ಯಾರ ಕಡೆಯಿಂದ? ಅಭಿಮಾನಿಗಳ ಕಡೆಯಿಂದ. ಅದೇ ರೀತಿ ಇವತ್ತೇನು ಕಾದಂಬರಿ ಕತೆಗಳನ್ನು, ಸಾಹಿತ್ಯ ಕವನಗಳನ್ನು ಓದಿರ್ತಕ್ಕಂಥ ಅಭಿಮಾನಿಗಳೇನಿದ್ದೀರಾ, ದಯವಿಟ್ಟು ಇಂತಹ ಸಾಹಿತಿಗಳು ಅಂದರೆ ಇವರು ನೂರು ವರ್ಷಕ್ಕಿಂತ ಕೆಲವೇ ವರ್ಷಗಳು ಅಂತರದಲ್ಲಿ ಇವರು ನಮ್ಮ ನಗಲಿದ್ದಾರೆ. ಶತಾಯಗತಾಯ ಆಗಬೇಕಾಗಿತ್ತು. ಇಷ್ಟು ವರ್ಷ ಬದುಕದೇ ಹೆಚ್ಚು. ಇವಾಗಿನ ಪೀಳಿಗೆ ಅವರು ಬದುಕಿದಂಥ ಆಯಸ್ಸಿನಲ್ಲಿ ಎರಡು ಎರಡು ಇಬ್ಬರಿಗೆ ಬರುತ್ತದೆ ಆಯಸ್ಸು, ಅಷ್ಟರಲ್ಲಿನೇ ಹೋಗ್ಬಿಡ್ತಾರೆ. ಅಂಥದ್ರಲ್ಲಿ ಅವರು ಅಷ್ಟು ಆಯಸ್ಸನ್ನು ಕಳೆದು ನಮ್ಮ ನಾಡಿಗೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಹೆಸರನ್ನು ಸರ್ಕಾರ ಹಾಗೂ ಅಭಿಮಾನಿಗಳು ಶಾಶ್ವತವಾಗಿ ಉಳಿಸ್ಬೇಕಾಗಿದೆ. ಯಾವುದಾದ್ರೂ ಕಲಾಮಂದಿರಕ್ಕೂ ಆಗಿರ್ಬೋದು, ರಸ್ತೆಗಾಗಿರ್ಬೋದು, ಬಸ್ ನಿಲ್ದಾಣಕ್ಕಾಗಿರ್ಬೋದು, ಉದ್ಯಾನವನಕ್ಕಾಗಿರ್ಬೋದು, ಅವರ ಹೆಸರನ್ನು ಇಡೋದ್ರೊಂದಿಗೆ ಅವರ ಹೆಸರನ್ನು ನಿರಂತರವಾಗಿ ಉಳಿಸ್ಬೇಕಾಗಿರೋದು ಎಲ್ಲರ ಕರ್ತವ್ಯವಾಗಿದೆ. ಇದು ಮುಂದಿನ ದಿನಗಳಲ್ಲಿ ಆಗುತ್ತೋ ಇಲ್ಲೆಂಬುದನ್ನು ಕರ್ನಾಟಕದ ಭೈರಪ್ಪನವರ ಅಭಿಮಾನಿಗಳು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿ ಕೇಳ್ಕೊಳ್ತೇವೆ.